ಒಂದು ವಿಧ ವಿಧವಾದ ಬಟ್ಟೆಗಳಾಗಿರ್ಬೋದು, ವಿಧ ವಿಧವಾದ ಸ್ಟೈಲ್ಗಳಲ್ಲಿ ಬಂದು ಹಾಡುಗಳನ್ನು ಹಾಡ್ತಾ ಇದ್ದ. ಆದರೆ ಈ ವಾರ ತುಂಬ ಸಿಂಪಲ್ ಆಗಿ ವೇದಿಕೆಯ ಮೇಲೆ ಬಂದು ಸಾಧು ಕೋಕಿಲ್ ಹಾಗೂ ವಿ ಹರಿಕೃಷ್ಣವರ ಮುಂದೆ ಹಾಡನ್ನು ಹಾಡಿರ್ತಕ್ಕಂಥದ್ದು. ಯಾವ ಹಾಡು ಹಾಡಿದ್ರು ಎಂಬುದು ಇನ್ನೂ ನಿಗೂಢವಾಗಿಯೇ ಇದೆ. ಆದರೆ ಅಲ್ಲಿ ಯಾವ್ಯಾವ ಸಿಚುವೇಶನ್ಗಳು ನಡೀತು, ಏನಾಯಿತು, ಏನೆಲ್ಲ ಆಗಿರಬಹುದು, ಸೊ ಆ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಿದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನೀವೇನಾದರೂ ಬಾಳು ಬೆಳಗುಂದಿಯ ಅಭಿಮಾನಿಯಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, ಸರಿಗಮಪ ವೇದಿಕೆಯಲ್ಲಿ ಇದು 8ನೇ ವಾರದ ಎಪಿಸೋಡು. ಅಂದರೆ ಈ ವಾರ ಶನಿವಾರ ಮತ್ತು ಭಾನುವಾರ ಪ್ರಸಾರವಾಗುವ ಎಪಿಸೋಡು 8ನೇ ವಾರದ ಎಪಿಸೋಡ್ ಆಗಿದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಈಗಾಗಲೇ ಜನಪ್ರಿಯ ಆಗಿರ್ತಕ್ಕಂತಹ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆಯಲ್ಲಿ ಹೋಗಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಈ ವಾರ ಗೆಸ್ಟ್ ಆಗಿ ಬಂದಿರತಕ್ಕಂತಹ ಸಾಧು ಕೋಕಿಲ್ ಹಾಗೂ ವಿ ಹರಿಕೃಷ್ಣ ಅವರು ತುಂಬ ಅದ್ಭುತವಾಗಿ ಇವರಿಗೆ ಸಪೋರ್ಟನ್ನು ನೀಡಿದ್ದಾರೆ. ತುಂಬ ಅದ್ಭುತವಾದಂತಹ ಪ್ರತಿಭೆ ನೀನು, ನಿನ್ನ ಜರ್ನಿ ಇದೇ ರೀತಿ ಮುಂದುವರಿಯಲಿ, ಇನ್ನೂ ನಿನಗೆ ಹೆಚ್ಚೆಚ್ಚು ಅವಕಾಶಗಳು ಸಿಗಲಿ ಎಂಬ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಯಶಸ್ಸನ್ನು ಕಂಡಿರ್ತಕ್ಕಂತಹ ವ್ಯಕ್ತಿ ಇನ್ನಷ್ಟು ಯಶಸ್ಸು.